ನೋಡಿ, ಇದು ನೆಲನೆಲ್ಲಿ ಸೊಪ್ಪು ನೋಡಿರಿ. ಹಿಂದ್ಗಡೆ ಎಲ್ಲ ಸಣ್ಣ ಸಣ್ಣ ನೆಲ್ಲಿಕಾಯಿ ಕಣ್ಣಂಗೆ ಕಾಣಿಸ್ತದೆ ನೋಡಿ ಗಿಡಕ್ಕೆಲ್ಲ ನೋಡಿರಿ. ಇದನ್ನು ಕಷಾಯ ಮಾಡಲಿಕ್ಕೆ ಬಳಸ್ತಾರೆ. ಮುಖ್ಯವಾಗಿ ಇದು ಜಾಸ್ತಿ ಪ್ರಮಾಣದಲ್ಲಿ ಬೇಕು. ನಂತರ ಇದರ ಜೊತೆಗೆ ಇನ್ನೂ ಸ್ವಲ್ಪ ಸ್ವಲ್ಪ ನಾವು ಬೇರೆ ಬೇರೆ ಯಾವುದು ಔಷಧ ಗುಣ ಇರುವಂತಹ ಗಿಡಮೂಲಿಕೆಗಳನ್ನು ಅಥವಾ ಕಿಚನ್ ಮನೆಯಲ್ಲಿ ಇರುವಂತಹ ವಸ್ತುಗಳನ್ನು ಸಹ ನಾವಿಲ್ಲಿ ಸೇರಿಸ್ಬೋದು ನೋಡಿ. ಈಗ ನೋಡಿ, ಈ ಕಷಾಯನ ತಯಾರು ಮಾಡಬೇಕಾಗಿದ್ದರೆ ನಮ್ಗೆ ಯಾವ್ಯಾವ ಗಿಡಮೂಲಿಕೆಗಳು ಬೇಕು ಅನ್ನೋದನ್ನು ಒಂದೊಂದೇ ಹೇಳ್ತಾ ಹೋಗ್ತೇನೆ. ಇದು ನೋಡಿರಿ, ಇದು ಒಂದೆಲಗ ನೋಡಿದ್ರಲ್ಲ, ಇದು ಒಂದೆಲಗ ಸೊಪ್ಪು. ಇದು ನೇರಳೆಲೆ, ನೇರಳೆ ಗಿಡದ ಮರದ ಎಲೆ ಇದು. ಇದು ಬಹಳ ಉಪಯೋಗ. ಇದು ಶುಗರ್ ಇದ್ದವರಿಗಂತೂ ಇದ್ರ ಎಲೆ ಉಪಯೋಗ ಬರ್ತದೆ, ತೊಗಟೆ ಉಪಯೋಗ ಬರ್ತದೆ, ಹಣ್ಣು ಉಪಯೋಗ ಬರ್ತದೆ, ಹಣ್ಣಿನ ಬೀಜ ಉಪಯೋಗ ಬರ್ತದೆ. ಎಲ್ಲ ಇದು ಪ್ರತಿಯೊಂದು ಭಾಗನೂ ಕೂಡ ಇದು ಶುಗರ್ ಇದ್ದವರಿಗೆ ಅಗದಿ ಉಪಯೋಗ ಆಗ್ತದೆ. ಇದು ನೋಡಿರಿ, ಇದು ತುಳಸಿ ಸೊಪ್ಪಿದು. ಇದು ಇದಕ್ಕೆ ನಾವು ಮೊಸರು ಹುಲ್ಲು ಅಂತ ಹೇಳ್ತೇವೆ, ಮಜ್ಜಿಗೆ ಮಜ್ಜಿಗೆ ಹುಲ್ಲು. ಇದು ಮಜ್ಜಿಗೆ ಹುಲ್ಲು. ಇದು ನೆಲನೆಲ್ಲಿ ಸೊಪ್ಪು ಅಂಥೇಳಿ, ನೆಲನೆಲ್ಲಿ ಈಗ ಮಳೆಗಾಲದಲ್ಲಿ ಹಿತ್ತಲುಗಡೆ ಬಹಳ ಇದು ಬೆಳೀತದೆ. ಇದು ಬಹಳಷ್ಟು ಹಳ್ಳಿ ಮೇಲೆಲ್ಲ ಇದು ಅಗದಿ ಸುಲಭವಾಗಿ ಇದು ಸಿಗ್ತದೆ. ಇದು ನೆಲನೆಲ್ಲಿ ಅಂತ ಹೇಳ್ತೇವೆ. ಇದು ನೋಡಿರಿ, ಇದು ಮಾವಿನ ಎಲೆ, ಸ್ವಲ್ಪ ಚಿಗುರು ಬಿಟ್ಟಂತಹ ಮಾವಿನ ಎಲೆ. ಹಾಗೆ ಇದು ಇದು ವೀಳ್ಯದ ಎಲೆ, ವೀಳ್ಯದೆಲೆ ಅಂತ ಯಾವಲ್ಲ ಎಲೆ ಅಟ್ಕೆ ತಿಂತಾರಲ್ಲ, ಇದು ವೀಳ್ಯದೆಲೆ. ಹಾಗೆ ಇದ್ರ ಜೊತೆ ಇಲ್ಲಿ ಇನ್ನೊಂದು ನಾಲ್ಕು ನಿತ್ಯ ಪುಷ್ಪದ ಎಲೆ, ಬಿಳಿ ನಿತ್ಯ ಪುಷ್ಪ ಗಿಡ ಇರ್ತದಲ್ಲ ಆ ಎಲೆ. ಹಾಗೆ ಇಲ್ಲಿ ಎರಡು ಕಡ್ಡಿ ಇದೆ. ಇದು ನೋಡಿರಿ, ಎರಡು ಕಡ್ಡಿ ನೋಡಿರಿ, ಮೈ ಮೇಲೆಲ್ಲ ಸಣ್ಣ ಮುಳ್ಳು ಮುಳ್ಳು ಬಂದಂಗೆ ಆಗಿದೆ. ಮುಳ್ಳು ನೋಡಿರಿ, ಸ್ವಲ್ಪ ಮುಳ್ಳು ಬರ್ದ ಮುಳ್ಳು ಬಂದ ಮೈ ಮೈ ಮೇಲೆಲ್ಲ, ಗೊತ್ತಾಯ್ತಾ? ಇದು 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 ನೋಡಿರಿ, ಇದು ನೋಡಿ, ಇದು ಇದು ಅಮೃತ ಬಳ್ಳಿಯ ಅಮೃತ ಬಳ್ಳಿ ಇದೆಯಲ್ಲ, ಅದರ ಒಂದು ತುಂಡು, ಇದು ಪೀಸು ಅಮೃತ ಬಳ್ಳಿ, ಅದರ ಬೇರು ಅಲ್ಲ, ಕಾಂಡ, ಅಮೃತ ಬಳ್ಳಿಯ ಕಾಂಡ. ಹಾಗೆ ಇಲ್ಲಿ ಇನ್ನೂ ಒಂದಿದೆ, ಇಲ್ಲಿ ಇನ್ನೊಂದು ನಾಲ್ಕು ಎಲೆ ಇದೆ. ಇದು ಈ ನಾವು ಹೂ ಮುಡಿತೇವಲ್ಲ, ಅಬ್ಲಿ ಹೂವು ಅಂತ ಹೇಳಿ, ಅದರ ಎಲೆ. ಇದು ಕೂಡ ಒಂದು ಔಷಧೀಯ ಗಿಡನೇ ಹೌದು. ಇವೆಲ್ಲ ನಾವು ಈ ಇನ್ನೂ ಒಂದಿದೆ ಇಲ್ಲಿ ಇದೆ, ಇದು ದೊಡ್ಡ ಪತ್ರೆ ಎಲೆ, ಇದು ಕೂಡ ಇಲ್ಲೇ ಇದೆ. ಇವೆಲ್ಲವನ್ನು ನಾನು ಸ್ವಚ್ಛವಾಗಿ ತೊಳ್ಕೊಂಬಂದಿಟ್ಟಿದ್ದೇನೆ. ಇವೆಲ್ಲವನ್ನು ಸಣ್ಣದಾಗಿ ಕಟ್ ಮಾಡಬೇಕು. ಎಲ್ಲ ಈ ಗಿಡಮೂಲಿಕೆಗಳನ್ನು ಸಣ್ಣದಾಗಿ ಕಟ್ ಮಾಡಬೇಕು. ಇದು ಎಲ್ಲ ಗಿಡಮೂಲಿಕೆಗಳು ಒಂದು ಭಾಗ. ಎರಡನೇ ಭಾಗದಲ್ಲಿ ಇನ್ನೊಂದಿದೆ ಇಲ್ಲಿ. ಇದು ನೋಡಿ, ಇದು ನಮ್ಮ ಮನೆಯಲ್ಲಿ ಕಿಚನ್ ಮನೆಯಲ್ಲಿ ಇರುವಂತಹ ಔಷಧಿಯ ಗುಣವುಳ್ಳಂತಹ ಕೆಲವು ವಸ್ತುಗಳು. ಇದು ನೋಡಿರಿ, ಓಮ.
ಇದು ಕಾಳುಮೆಣಸು, ಹಾಗೆ ಇದು ಬಡೆಸೊಪ್ಪು, ಇದು ಜೀರಿಗೆ, ಇದು ಶುಂಠಿ, ಹಾಗೆ ಎರಡು ಲಿಂಬು ತೊಗೊಂಡಿದ್ದೇನೆ, ಹಾಗೆ ಸ್ವಲ್ಪ ಅರಿಶಿನ ಪುಡಿ. ಇವೆಲ್ಲವನ್ನು ಸಣ್ಣದಾಗಿ ಅದನ್ನು ಕುಟ್ಟಿ ನಂತರ ಅದನ್ನು ಕುದಿಯುವಾಗ ನೀರಲ್ಲಿ ಹಾಕಬೇಕು. ಇದನ್ನು ಕೂಡ ಜಜ್ಜಿ ಹಾಕಬೇಕು. ಅದೇ ರೀತಿ ಈ ಸೊಪ್ಪನ್ನು ಕೂಡ ಎಲ್ಲವನ್ನು ಕಷಾಯ ಮಾಡಬೇಕಾಗಿದ್ರೆ ಸಣ್ಣ ಸಣ್ಣದಾಗಿ ಕಟ್ಟು ಮಾಡಿ ಎಲ್ಲವನ್ನು ಒಂದು ಒಂದು ಪಾತ್ರೆಯಲ್ಲಿ ಹಾಕಬೇಕು. ಈಗ ನೋಡಿ, ಎಲ್ಲ ಗಿಡಮೂಲಿಕೆಗಳನ್ನು ಚೆನ್ನಾಗಿ ತೊಳೆದು ಸಣ್ಣಕ್ಕಾಗಿ ಹೆರೆದು ಒಂದು ತೋಪಿನಲ್ಲಿ ಹಾಕಿದ್ದೇನೆ. ಇದಕ್ಕೆ ಇದೆ ಜಜ್ಜಿದ ಶುಂಠಿ, ಹಾಗೆ ಪುಡಿ ಮಾಡಿದ ಅದು ಕಾಳುಮೆಣಸು, ಜೀರಿಗೆ, ಬಡೆಸೊಪ್ಪು, ಓಮ ಇದನ್ನು ಹಾಕೋದು. ನಂತರ ಅರಿಶಿನ ಪುಡಿ, ನಂತರ ಜಜ್ಜಿದಂತಹ ಅದು ಅಮೃತ ಬಳ್ಳಿಯ ಕಾಂಡ, ನಂತರ ಎರಡು ಲಿಂಬು ತೊಗೊಂಡಿದ್ದೆ, ಆ ಎರಡು ಲಿಂಬನ್ನು ಕಟ್ ಮಾಡಿ ಅದನ್ನು ಹಾಕಿದ್ದೇನೆ. ಇದಕ್ಕೆ ಎರಡು ತಂಬಿಗೆಯಷ್ಟು ನೀರನ್ನು ಹಾಕೋದು. ಒಂದು ತಂಬಿಗೆ, ಇನ್ನೊಂದು ತಂಬಿಗೆ. ಈಗ ಇದನ್ನು ಅರ್ಧ ಗಂಟೆ ಸುಮಾರು ತನಕ ಇದನ್ನು ಚೆನ್ನಾಗಿ ಕುದಿಬೇಕಿದು. ಅರ್ಧ ಗಂಟೆ ಕುದ್ದ ಮೇಲೆ ಅದು ಎರಡು ತಂಬಿಗೆ ನೀರಿದ್ದದ್ದು ಒಂದೂವರೆ ತಂಬಿಗೆ ಎಷ್ಟು ಆದಮೇಲೆ ಅದನ್ನು ಸಾಕೀಗ ಅದು ಕುದ್ದಂತ ಹೇಳಿ ಅದನ್ನು ಗ್ಯಾಸನ್ನು ಆಫ್ ಮಾಡಬೇಕು. ನೋಡಿರಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ, ಘಮ ಘಮ ಅಂತ ವಾಸನೆ ಸಹ ಬರ್ತಾ ಇದೆ. ನಿಮ್ಗೆ ನೀವು ಕೇಳ್ಬೋದು ಯಾಕೆ ಇಷ್ಟೆಲ್ಲ ನೀರು ಅಂತ. ಇದನ್ನು ಒಂದೇ ದಿವಸ ಕುಡಿಯುವಷ್ಟಲ್ಲ ಇದು. ಇದನ್ನು ಹದಿನೈದು ದಿನಗಳವರೆಗೂ ಇದನ್ನು ಸರಿಯಾಗಿ ಮುಚ್ಚಿಟ್ಕೊಂಡ್ರೆ ದಿನಾ ಬೆಳಗ್ಗೆ ನಾವು ಹಸಿದ ಹೊಟ್ಟೆಯಲ್ಲಿ ಸಣ್ಣ ಒಂದು ಲೋಟ ಪ್ರಮಾಣ ಮಾಡಿಕೊಂಡು ಒಂದು ಲೋಟವನ್ನು ದಿನಾ ಕುಡಿತಾ ಹೋಗೋದು. ಹದಿನೈದು ದಿನಗಳವರೆಗೂ ಇದನ್ನು ಬಿಸಿ ಮಾಡಿ ಕುಡಿಯೋದು, ಬಿಸಿ ಮಾಡಿ ಕುಡಿಯೋದು, ಬಿಸಿ ಮಾಡಿ ಕುಡಿಯೋದು. ದಿನ ದಿನ ಕಳೆದಂತೆ ಆ ಸೊಪ್ಪಿನಲ್ಲಿರುವ ಆ ಗಿಡಮೂಲಿಕೆಯ ಎಲ್ಲ ಔಷಧದ ಸಾರವನ್ನು ಬಿಡ್ತಾ ಹೋಗ್ತದೆ ಅದು. ಅದು ಇನ್ನಷ್ಟು ದಿನ ದಿನ ಹೋದಷ್ಟು ಸ್ವಲ್ಪ ರುಚಿಯಾಗಿರ್ತದೆ. ದಿನ ದಿನ ಹೋದಾಗೂ ಅದರ ಒಂದು ಸತ್ವ ನಮ್ಗೆ ಸಿಗ್ತದೆ. ಅದಕ್ಕಾಗಿ ನಾವು ಅದನ್ನು ಹದಿನೈದು ದಿನಗಳವರೆಗೂ ಕುಡಿಬಹುದು. ಇದು ನೆಲನೆಲ್ಲಿ ಗಿಡದ ಕಷಾಯ. ಇದರಿಂದ ಸುಸ್ತು ಕಡಿಮೆ ಆಗ್ತದೆ. ನಾನು ಸಹ ಇದನ್ನು ಯಾಕೆ ಮಾಡಬಾರ್ದು ಅಂತ ಹೇಳಿ ನೆಲನೆಲ್ಲಿ ಗಿಡದ ಕಷಾಯನ ಮಾಡಿದ್ದೇನೆ. ಇದರ ಜೊತೆಗೆ ಇನ್ನೂ ಒಂದಿಷ್ಟು ಗಿಡಮೂಲಿಕೆಯನ್ನು ಸೇರಿಸಿದ್ದೇನೆ. ನೋಡಿ, ನೆಲನೆಲ್ಲಿ ಸೊಪ್ಪಿನ ಕಷಾಯ ರೆಡಿ. ನೀವು ಕೂಡ ಇದನ್ನು ಟ್ರೈ ಮಾಡಿ ಮತ್ತು ಫಲಿತಾಂಶವನ್ನು ಕಂಡುಕೊಳ್ಳ್ರಿ. ಒಳ್ಳೆಯ ಆರೋಗ್ಯಯುಕ್ತವಾದ ನೆಲನೆಲ್ಲಿ ಸೊಪ್ಪಿನ ಕಷಾಯ.